ಈ ಪ್ರಾಡಕ್ಟನ್ನು ಉಪಯೋಗ ಈ ಒಂದು ನೆಲಕ್ಕೆ ಮಾಡ್ತಾ ಇದ್ದಾರೆ. ಇದು ಉಳ್ಳಾಗಡ್ಡಿ 2 ಎಕರೆ ಇದೆ. ಈ ಉಳ್ಳಾಗಡ್ಡಿಗೆ ಮಿಕ್ಸ್ ಮಾಡಿ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಇದೇ ನೆಲಕ್ಕೆ ಮಾಡ್ತಾ ಇದ್ದಾರೆ, ನೋಡ್ಬೋದು.
ನೀರ್ನಾಗ ಈಗೆಲ್ಲ ಕೂಡ್ತಾರಲ್ಲ ಇದೀಗ.
ಸೊ ನೋಡ್ಬೋದು, ಈ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಮಿಕ್ಸ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಸೊ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇರ್ಬೋದು, ಮೊದಲನೇ ಬಾರಿಗೆ ಕೊಡ್ತಾ ಇದ್ದೀವಿ. ಸೊ ಇದು ನಾವು ಉಳ್ಳಾಗಡ್ಡಿ ಕೊಡ್ತಾ ಇದ್ದೀವಿ. ಸೊ ಮಾಲಕರ ಹೆಸರು ನಾನೇ ಪರಿಚಯ ಮಾಡ್ಕೋತೀನಿ. ಸರ್, ನಿಮ್ಮ ಹೆಸರು?
ಲಕ್ಷ್ಮಿಕಾಂತ್ ವೆಂಕಪ್ಪ ಬುದ್ನಿ.
ಹಾಂ ಹಾಂ ಬುದ್ನಿ ಸರ್. ಈಗ 2 ಎಕರೆ ಹೊಲಕ್ಕೆ ಯೂಸ್ ಮಾಡ್ತಾ ಇದ್ದೀರಿ, ಹೆಂಗೆ ಅನಿಸ್ತಾ ಇದೆ ನಿಮಗೆ?
ಹಾಂ, ಮಾಡ್ಲಾಕ ನಮಗೆ ಇನ್ಮ್ಯಾಗ ಗೊತ್ತಾಗೋದ್ರಲ್ಲ.
ಹಾಂ ಹಾಂ ಆಲ್ರೆಡಿ ನೀವು ಗೊಂಜಾಳಕ್ಕೆ ಹಾಕಿದ್ದೀರಿ. ಸೊ ಅದರ ರಿಸಲ್ಟ್ ಆಲ್ರೆಡಿ 20% ಗೊತ್ತೈತೆ ನಿಮ್ಗೆ.
ಹಾಂ
ಸೊ ಅದನ್ನು ನೋಡೇ ನೀವು ಇವತ್ತು ಉಳ್ಳಾಗಡ್ಡಿಗೆ ಯೂಸ್ ಮಾಡತ್ತೀರಿ.
ಹಾಂ, ಬಂದೈತಿ. ಹಾಂ, ಇದು ಹ್ಞೂ.
Okay, thank you sir.
ನೀವು ಹೊಡ್ಯಾವ, ಇವ ಹೊಡ್ಯಾವ.
ನಮ್ಮ ಪೈಲ್ವಾನರ ನಾವು ಭಾಳ ವಿಚಾರ ಮಾಡಲ್ರಿ ಅದನ್ನ.
ಹಾಂ ಹ್ಞೂ.
ನಾವು ಕಬ್ಬಿನ್ಯಾಗ ಅಟ್ಟದ.
ಆ ಕಸದೇನಿ ಹೊಡ್ತಾನ.
ಸೊ ಇದೇ ನೆಲಕ್ಕೆ ಹೊಡಿತಾ ಇದ್ದಾರೆ, ನೋಡ್ಬೋದು. ಈ ಒಂದು ಫಸ್ಟ್ ಟೈಮ್ ಕೊಡ್ತಾ ಇರೋದು, ಇದೇ ಹೇಳ್ದಾಗೇನೆ ನೋಡ್ತಾ ಇರ್ಬೋದು, ಇದಕ್ಕೆ ಹೊಡಿತಾರೆ ಇವರು.
ಹೋಗ್ಬೇಕಾಗೈತೆ.
ಹಾಂ,
ಹಾಂ, ಕಾಂಗ್ ನೋಡಿ.
ಎಸ್,
ಏ ಉದ್ದ ಆಕತಿ ಅದು.
ಕೈ ಬೀಸಟ. ಕಾಂಗ
ಕೈ ಸಡ್ಲ್ ಬಿಡಪ್ಪ, ಹಿಂಗೆ ಪೂರ ಹಿಂಗೆ, ಹಾಂ ಹಿಂಗೆ ಹೊಡಿ, ಹಿಂಗೆ ಫಾಸ್ಟ್ ಹೋಗಿ ನಡಿತೈತಿ.
ಕೈ ಸೈಲ್ ಬಿಡು ಹಿಂಗ. ಹಾಂ, ಕಾಂಗ್ ಸೈಲ್ ಬಿಟ್ಕೋತ ಹೋಗ. ಫಾಸ್ಟ್ ಹೋಗ್ಬೇಕಾದಂಗ ಅಷ್ಟು ಇದು ತಳಗ್ ಹೊಡೆದ್ರ ಭೂಮಿ ಸಿಡಿದ್ರೆ ಸಾಕ.
ಅದು ಮಣ್ಣಿಗೆ ಬೀಳ್ಬೇಕು ನೋಡಪ್ಪ, ಮಣ್ಣಿಗಪ್ಪಿ.
ಒಟ್ಟು ಮಣ್ಣಿಗೆ ಹತ್ಬೇಕು, ಒಟ್ಟ ಮಣ್ಣಿಗೆ ಆಗ್ಬೇಕಾದ.
ನೆಲಕ್ಕೆ ಒಟ್ಟು ಬಡದ್ರ ಮುಗೀತದ್ರದ. ನಾ ಉಳ್ಳಾಗಡ್ಡಿ ಸಿಡಿತೈತೆ ಅಂತ ಹೇಳಿ ವಿಚಾರ ಮಾಡಬೇಡ.
ಹೋಗಿ ಹೊರದು
ಇಲ್ಲ,
ಅಪಾಯ ಇಲ್ರಿ.
ಏನು ಇಫೆಕ್ಟ್ ಮಾಡಲ್ಲ
ಏನು ಅಪ್ಪ
ಏನು ಮೈಕಾದಂಗೆ ಹೆಚ್ಚಲ್ರಿ, ಅದೇನು ಸಂಬಂಧ ಇಲ್ಲ ನಿಮ್ಗೆ.
ಹೆಚ್ಚಾದ್ರೂ ಇದೇನು ಮತ್ತೆ ಹೊಡ್ಮಾಡಿ ರಿಟರ್ನ್ ಹೊಡೆದ್ರ ಸಹಿತ ಏನು ಮಾಡಲ್ರಿ ಅದು.
ಏನಿಲ್ಲ, ಏನಾಗಲ್ಲ.
ಕೇಳುದ್ ಚಲೋ ಅಲ್ಲ, ಹಿಂದಾಡಿ ಯಾಕೆ ಹೊಡೆದ್ರಿ ಅಂತ ಯಾಕೆ ಅನ್ಸೋದು? ಮತ್ತು ಅವ್ರು ನಾವು ತಪ್ಪನ್ಯಾಗ ಸಿಗಬಾರ್ದು ಯಾವಾಗಲೂ.
ಇದು ನೋಡ್ರಿ ಅಂತಂದ್ರೆ ಕಿಂಗ್ ಬಿತ್ತೈತಿ.
ಇದು ಹಬ್ಬದಿತ್ತಲ ಕಾಗದಿಂದ ಆಗೈತಿ.
ಇದನ್ನ ಕೀಳುದಾಗದತ್ರಿ ಒಳಗೆ ಕಿಚ್ಚಿಗಿದ್ಲಿ ಹಾಕತಿಲ್ಲ ಗಾಡಿ.
ಕೂತ್ ಹೋಗ್ಬೇಕು ಕಂಪಲ್ಸರಿ ರೂಲ್ಸ್ ಐತಿ.
ಮನುಷ್ಯ ಕುಂಡಿರ್ಬೇಕ್ರಿ ಹೊಲ್ದಾಗ.
ಕೂತ್ ಎದ್ದು ಹೋಗ್ಬೇಕ್ರಿ. ಮತ್
ನಿತ್ತು ನೀರು ಕುಡಿ ಬೇಡ ಹೊಲ್ದಾಗ.
ನಿತ್ ನೀರು ಕುಡಿಯಂಗಿಲ್ರಿ, ನಿತ್ ನೀರು ಕುಡಿ ಕೂಡ ಇಲ್ಲ.
ನಿತ್ ನೀರ್ ಕುಡಿ ಕೊಡಂಗಿಲ್ಲ. ಹೊಲಕ್ಕೆ ಬಾ ಅಂದ್ರೆ ನಿತ್ ಹಂಗ ನಿತ್ ನೋಡ್ ಹೋಗ್ಬಾರ್ದ್ರಿ. 1 ಲೀಟರ್ ಕುಂಡಿ ಊರ್ಬೇಕಂತ ರೂಲ್ಸ್ ಐತ್ರಿ ಹಿರಿಯರಿಂದ.
ಅದಕ್ಕೆ ಕಾಲದಿಂದ ಹೊಲಕ್ಕೆ.
ನಾ ಎಲ್ಲೇ ಹೋಗ್ರಿ, ಹೊಲಕ್ಕೆ ಹೋದ್ರೆ ಕುಂದಿರ್ತನ.
ಇವ್ ನಾವು ನೀನು ಔಷಧ ಕಸದ ಹೊಡೆದ್ರ ಕೂದ್ ಹೋದ್ರ ನೋಡ್ರಿ.
ಹೋಗಲ್ಲ.
ಇದೊಂದ ಅದೇನ್ ತಮ್ಮ
ಅಲ್ಲ, ಸಾಲು ಸಾಲು ಇಲ್ರಲ್ಲ.
ತಿರುಗ್ಯಾಡ್ಕೋತ ಕಾಲ್ ಇಟ್ಕೋತ ಹೋದ್ರತ್ತಿದ ತುಳ್ಕೋತ ಹೋಗೋದಾಗಿರ್ತದ ಏಕ. ಈ ಸಾಟಿ ಅಲ್ಲಿ ಅರ್ಧಕ್ಕೆ ಹೋದ ತಿರುಗೋದು ಅಂತ ನೋಡೋದು ಇಲ್ಲಿ.
ಈಗೆಲ್ಲ ಹೊರಗೆ ಅವಾಗೆಲ್ಲ ಗೋಧಿ ಬಿತ್ತಿದ್ವಿ ನಾವು. ಗೋಧಿ ಶೇಂಗಾನು ಡಬಲ, ಗೋಧಿ ಡಬಲ.
ಗೋಧಿ ಅದು ಎಲ್ಲ ಗೋಧಿ
ಹೆಂಗ್ ಡಬಲ್?
ಅವಾಗ ಚೌದೈತ್ರಿ 12 ಐತಿ ಈಗ ಕೊಬ್ಬರಿಗಿರ್ಯಾಗ.
ಡಬಲ್ ಬಿತ್ತಿ ಏನ್ ಮಾಡವ?
12 ಇಂಚಿ ಕೂರ್ಗಿಲಿ ಮುಗಿತದ್ರಿ. ಮತ್ ಹಾಂ, 12 ಇಂಚಿ 4 ತಾಳಿನ ಕೂರ್ಗಿಲಿ ಅದ.
ಎಲ್ಲ 12 ಇಂಚಿನೆಲ್ಲ ಬಿತ್ತಿದ್ದೇವೆ ನಾವು. ನಾನ ಬಿತ್ತಿದ.
ಹಾಂ, ನನಗೆ ತ್ರಾಸ ಮಾಡೋದು ಅಂದ್ರೆ ಶೇಂಗಾದ ಉಡಿ ಒಂದ ತ್ರಾಸ ಮಾಡ್ತಿತ್ತು ನೋಡ್ರಿ. ಒಟ್ಟ ಈ ದಾಂಡಿಗೆ ಹೋಗ ಅಲ್ಲಿ ಒಂದು ಚೀಲ ತುಂಬಿಡುದ್ರಿ, ಈ ದಾಂಡ್ಯಾಗ ಒಂದು ಚೀಲ ತುಂಬಿಡುದು.
ಭಾಳ ಆಕತ್.
ಈ ದಾಂಡಿನ ತುಂಬ್ಕೊಂಡು ಹೋದ್ರೆ ಆ ದಾಂಡಿಗೆ ನೋಡಿ ಚೀಲ ಆಗಿರೋದು. ಮತ್ತೆ ಅಲ್ಲಿಂದ ತುಂಬ್ಕೊಂಡು ಈ ದಾಂಡಿಗೆ ನೀರು ತುಂಬಿಡುದ.